ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿ EduQuestAishu. ನಾನಿವತ್ತು ಎಷ್ಟು ಪೂಜೆ ಮಾಡಿದರೂ ಫಲ ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳ್ತೀನಿ ಮತ್ತು ಯಾವ ನಿರ್ದಿಷ್ಟ ಸಮಯಕ್ಕೆ ನಮಗೆ ಒಂದು ಪೂಜಾ ಫಲ ಸಿಗುತ್ತೆ ಅನ್ನೋದನ್ನ ಹೇಳ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಪೂಜೆ ಮಾಡಿದರೂ ಫಲ ಸಿಗ್ತಾ ಇಲ್ಲ, ಏನಪ್ಪ ಮಾಡೋದು ಅಂತ ಕೆಲವರು ಯೋಚನೆ ಮಾಡ್ತಿರ್ತಾರೆ. ಕೆಲವೊಬ್ರು ಮಾಡ್ತಾರೆ ಮಾಡ್ತಾರೆ ಪೂಜೆನ ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆ ಮಾಡ್ತಾ ಇರ್ತಾರೆ, ಆದರೂ ಫಲ ಸಿಗ್ತಿರಲ್ಲ. ಅಥವಾ ಕೆಲವು ಇನ್ನೂ ಕೆಲವೊಬ್ರು ಇರ್ತಾರೆ, ಏನೂ ಕೆಲಸ ಮಾಡ್ತಿರಲ್ಲ, ಆದರೂ ಒಂದು ಪೂಜೆ ಮಾಡಿಬಿಡೋಣ ಅಂತ ಫಸ್ಟ್ ಪೂಜೆ ಮಾಡಿಬಿಡ್ತಾರೆ. ಆವಾಗ ನಮಗೆ ಒಂದು ನಿರ್ದಿಷ್ಟ ಸಮಯ, ನಾವು ಯಾವುದಾದ್ರೂ ಕೆಲಸ ಮಾಡೋದಕ್ಕೆ ಇಂತಿಂಥ ನಿರ್ದಿಷ್ಟ ಸಮಯ ಅಂತ ಗುರ್ತು ಮಾಡ್ಕೋಬೇಕು ಫಸ್ಟ್ಲಿ. ಏನಪ್ಪ ಅಂದರೆ ಒಂದು ಟೆನ್ ಬಿಫೋರ್ಗೆ ನಮ್ಮದು ಪೂಜೆ ಎಲ್ಲ ಆಗ್ಬಿಡ್ಬೇಕು. ಟೆನ್ ಆಫ್ಟರ್ಗೆ ಏನು ಮಾಡಿ ಮಾಡಬಾರ್ದು ಪೂಜೆ ಅಂತ ಕೇಳ್ತಾರೆ ಕೆಲವರು. ಟೆನ್ ಆಫ್ಟರ್ ಅದು ಅಂದರೆ ಆಫ್ಟರ್ ಟೆನ್ ಅಂದರೆ ಹತ್ತು ಗಂಟೆ ಮೇಲಾದರೆ ಕೆಲವೊಬ್ರಿಗೆ ಹಸಿವಾಗುತ್ತೆ. ಹಸಿವಾದಾಗ ಈ ಕಾನ್ಸಂಟ್ರೇಷನ್ ಊಟದ ಮೇಲೆ ಹೋಗುತ್ತೆ. ಆ ಊಟದ ಮೇಲೆ ಹೋದಾಗ ನಮಗೆ ದೇವ್ರ ಮೇಲೆ ಭಕ್ತಿ ಉಂಟಾಗಲ್ಲ. ಏನೋ ಪೂಜೆ ಮಾಡಬೇಕು ಅಂತ ಹೊಟ್ಟೆ ಹಸಿಗ್ತೈತೆ, ಅಲ್ಲಿ ಹೋಗಿ ಊಟ ಮಾಡಬೇಕು, ಏನು ಊಟ ಐತೆ ಅಂತ ಅಂದ್ಕೋತಾ ಇರ್ತೀವಿ. ಅದಕ್ಕೆ ಬಿಫೋರ್ ಹತ್ತಕ್ಕೆ ಮುಗಿಸಿದ್ರೆ ಒಳ್ಳೆಯದು, ಬಿಫೋರ್ ಹತ್ತಕ್ಕೆ ಮುಗಿಸಿದ್ರೆ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಸಂಜೆ ಟೈಮ್ ಕೆಲವರು ಮಾಡ್ತಾರೆ, ಏಯ್ಟ್ ಓ ಕ್ಲಾಕಿಗೆ ಮಾಡ್ತಾರೆ, ಮತ್ತು ನೈನ್ ಓ ಕ್ಲಾಕಿಗೆ ಯಾವಾಗಾದರೂ ಎಲ್ಲಾದರೂ ಆಚೆ ಹೋಗ್ತಾರೋರು ಅಥವಾ ಕೆಲ್ಸಕ್ಕೆ ಹೋಗ್ತಾ ಇರೋರು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಬೇಕು, ನಮ್ಗೆ ಆಗಲ್ಲ ಕೆಲಸ ಮಾಡೋಕ್ಕೆ ಮತ್ತು ಪೂಜೆ ಮಾಡೋಕ್ಕೆ ಅಂತ. ಪೂಜೆ ಮಾಡಬೇಕು ಅಂದರೆ ಏನು ದೀಪ ಹಚ್ಚಿ ಗಂಧದ ಕಡ್ಡಿ ಇಟ್ಕೊಂಡೇ ಮಾಡಬೇಕು ಅಂತ ಏನಿಲ್ಲ. ಒಂದು ಊಟ ಮಾಡಬೇಕಾದ್ರೆ ನೀವು ಆಚೆ ಇದ್ದಾಗಲೂ ಒಂದು ಒಂದು ಎರಡು ನಿಮಿಷ ಧ್ಯಾನದ ಮೂಲಕ ಹೀಗೆ ಒಳ್ಳೇದು ಮಾಡಪ್ಪ ಅಂತ ಒಂದು ನಮಸ್ಕರಣೆ ಮಾಡಿದ್ರೆ ಅದೇ ಸಾಕು ಅನಿಸುತ್ತೆ. ಇನ್ನು ಕೆಲವೊಬ್ಬರು ಪೂಜೆ ಮಾಡ್ತಾರೆ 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 ಬೆಳಗಿಂದ ಸಂಜೆವರೆಗೂ ಪೂಜೆ ಮಾಡ್ತಾರೆ. ಏನಪ್ಪ ಅಂದರೆ ದೇವರೇ ಓಡೋಗ್ಬಿಡ್ಬೇಕು ಆ ರೀತಿ ಪೂಜೆ ಮಾಡ್ತಾರೆ. ಅದರಲ್ಲಿ ಅವ್ರ ಪೂಜೆಗೆ ಅವರು ಅವ್ರು ಸಮಾಧಾನ ಪಟ್ಟಾಗ ಕೇಳ್ಕೊತಿರಲ್ಲ, ಯಾರು ಬೇರೆಯವ್ರಿಗೆ ಶಾಪ ಹಾಕೋದು, ಬೇರೆಯವ್ರ ಮನೆಯದೇ ಹೊಗಳ್ತಾ ಇರೋದು, ಈ ಥರ ಪೂಜೆ ಮಾಡ್ತಿರ್ತಾರೆ. ಇದಕ್ಕೂ ಅಷ್ಟೇ ಫಲ ಸಿಗೋದಿಲ್ಲ. ಮತ್ತು ಯಾವ ನಿರ್ದಿಷ್ಟ ಸಮಯದಲ್ಲಿ ನಾವು ಮಾಡ್ತೀವೋ ಆ ನಿರ್ದಿಷ್ಟ ನಿರ್ದಿಷ್ಟ ಸಮಯಕ್ಕೆ ನಾವು ಒಂದು ಕಟ್ಟುಪಾಡು ಹಾಕೋಬೇಕು. ಏನಂದರೆ ಈ ಸಮಯದಲ್ಲಿ ಇಷ್ಟೇ ಏನು. ಇನ್ನು ಕೆಲವೊಬ್ಬರು ಮಧ್ಯಾಹ್ನ ಒಂದು ಗಂಟೆಗೆ ಪೂಜೆ ಮಾಡ್ತಾರೆ. ಇದು ಈ ಪೂಜೆ ಮತ್ತು ಸ್ನಾನ ಇವೆಲ್ಲ ರಾಕ್ಷಸರಿಗೆ ಸಮ ಅಂತ ಹೇಳ್ತಾರಂತೆ. ರಾಕ್ಷಸರು ಮಾಡೋ ಒಂದು ಪೂಜೆ ಅಂತಂದರೆ ಆ ಒಂದು ಇದಕ್ಕೆ ಸೇರ್ಕೊಳುತ್ತಂತೆ, ರಾಕ್ಷಸರು ಮಾಡೋ ಪೂಜೆಗೆ ಒಂದು ಗಂಟೆ ಪೂಜೆ ಸೇರ್ಕೊಳ್ಳುತ್ತಂತೆ. ಇನ್ನು ಕೆಲವರು ಒಂದು ಸಂಜೆ ಹತ್ತು ಗಂಟೆ ಒಳಗೆ, ಅಂದರೆ ಒಂಬತ್ತು ಗಂಟೆ ಒಂದು ಎಂಟು ಗಂಟೆ, ಇವಾಗ ತಾನೇ ಸಂಜೆ ಆರು ಗಂಟೆಗೆ ಬಂದವರು ಅವಾಗ ತಾನೇ ಒಂದು ಹತ್ತು ಗಂಟೆ ಒಳಗೆ ಮಾಡ್ತಾರೆ, ರಾತ್ರಿ ಒಂಬತ್ತು ಗಂಟೆಗೆ ಮಾಡ್ತಾರೆ. ಆ ಒಂದು ಸಮಯದಲ್ಲೂ ಮಾಡಬಾರ್ದು, ಅದೊಂಥರ ನೆಗೆಟಿವ್ ವೈಬ್ಸ್ ಕ್ರಿಯೇಟ್ ಮಾಡುತ್ತೆ.
ಮತ್ತು ಕೆಲವೊಂದು ಯಾವುದಾದ್ರೂ ಕಾರ್ಯ ಆಗಬೇಕು ಅಥವಾ ಏನಾದರೂ ನಮ್ಮದು ನೆರವೇರಬೇಕು ಅಂತ ಒಂದು ಏನಾದರೂ ಬಂದರೆ ಒಂದು ಸತತವಾಗಿ ಪ್ರಯತ್ನ ಮಾಡಿದರೆ ಮಾತ್ರ ಅದು ಫಲ ಸಿಗೋದು. ಏನಪ್ಪ ಅಂದರೆ ಇವಾಗ ಒಂದು ಗಿಡ ಒಂದು ಬೀಜ ಹಾಕಿದ ತಕ್ಷಣ ಹುಟ್ಬಿಡುತ್ತಾ ಅಂತ ಕೇಳಿದ್ರೆ ಇಲ್ಲ, ಅದಕ್ಕೊಂದು ಟೈಮ್ ಅಂತ ಇರುತ್ತೆ. ಆಮೇಲೆ ಸತತ ಪ್ರಯತ್ನ ಇರುತ್ತೆ. ಒಂದು ಇವಾಗ ಹಾಕಿದ ತಕ್ಷಣ ಏನಾದರೂ ಅದಕ್ಕೇನಾದರೂ ಆಗಿ ಅದು ಸತ್ತೋಗುತ್ತೆ ಆವಾಗ. ಅಥವಾ ಏನೋ ಇನ್ನೊಂದು ಏನಾದರೂ ಒಂದು ಮಗು ಬೆಳವಣಿಗೆ ಆದಾಗಲೂ ಅಷ್ಟೇ, ಏನಾದರೂ ಅದಕ್ಕೇನಾದರೂ ವಿಟಮಿನ್ ಕೊರ ಕೊರತೆ ಇದ್ದರೆ ಅದು ಸ್ವಲ್ಪ ಬೇರೆ ಮಕ್ಳಿಗಿಂತ ನಮ್ಮ ಮಕ್ಕಳು ಆ ಥರ ಹೋಲ್ಸ್ಕೊಂಡ್ರೆ ಸ್ವಲ್ಪ ಕಮ್ಮಿ ಇರುತ್ತೆ. ಆ ಒಂದು ಇದು ಆ ಥರ ಒಂದು ಸತತ ಪ್ರಯತ್ನ ಅಂತ ತಗೊಂಡ್ರೆ ಈ ಪೂಜೆಗೂ ಅದೇ ಥರ ಸತತ ಪ್ರಯತ್ನ ಐತೆ. ಒಂದು ಆರು ತಿಂಗಳವರೆಗೂ ನಾವು ಸತತ ಪ್ರಯತ್ನ ಅಂದರೆ ಪೂಜೆ, ಪುನಸ್ಕಾರ, ಧೂಪ, ಹವನ ಈ ಥರ ಮಾಡ್ತಾಯಿದ್ರೆ ನಮಗೆ ಫಲ ಸಿಕ್ಕೇ ಸಿಕ್ಕುತ್ತೆ ಅಂತ ಹೇಳಿದ್ದಾರೆ. ಮತ್ತು ಆ ಸಿಕ್ಸ್ ಮಂತ್ಸ್ವರೆಗೂ ಏನು ಯಾವ ರೀತಿ ಮಾಡಬೇಕು ಅಂದರೆ, ಇವಾಗ ಒಂದು ವೀಕ್ ಯಾರೋ ಮಾಡ್ತಾರೆ, ಬಿಟ್ಬಿಡ್ತಾರೆ. ಒಂದು ವೀಕ್ ಆದಮೇಲೆ ದೇವ್ರು ಒಳ್ಳೇದು ಮಾಡಿಲ್ಲ ನಮಗೆ ಅಂತ ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ಆ ರೀತಿ ಮಾಡಬಾರ್ದು. ಫುಲ್ ಕಂಟಿನ್ಯೂಯಸ್ ಆಗಿ ಒಂದು ಆರು ತಿಂಗಳವರೆಗೂ ನಾವು ಒಂದು ಮಂತ್ರ ಘೋಷಣೆ ಆಗಿರ್ಬೋದು, ಪೂಜೆ ಪುನಸ್ಕಾರ ಈ ಥರ ಒಂದು ಮನಸ್ಸಲ್ಲಿ ಒಳ್ಳೆಯದು ನಿಷ್ಕಲ್ ನಿಷ್ಕಲ್ಮಶವಾಗಿ ಬೇಡ್ಕೊಂಡ್ರೆ ದೇವ್ರು ಒಳ್ಳೇದು ಮಾಡ್ತಾನಂತೆ. ಇನ್ನು ಕೆಲವರು ಇರ್ತಾರೆ, ಮನೇಲಿ ಎಲ್ಲ ಇದ್ರೂ ನಮ್ಮ ಮನೇಲಿ ಏನೂ ಇಲ್ಲ ಏನೂ ಇಲ್ಲ ಅಂತ ಕೆಲವೊಬ್ಬರು ಹೇಳ್ಕೊತಾ ಇರ್ತಾರೆ. ಆ ಅದು ಇಲ್ಲ ಅನ್ನೋದನ್ನ ಒಂದು ನೆಗೆಟಿವ್ ವೈಬ್ಸ್ ಕ್ರಿಯೇಟ್ ಮಾಡುತ್ತಂತೆ. ಅಂದರೆ ಅಶ್ವಿನಿ ದೇವತೆಗಳು ನೋಡ್ತಿರ್ತಾರಂತೆ, ಅಸ್ತು ಅಂತ ಹೇಳ್ತಾರಂತೆ. ಅದಕ್ಕೆ ಅದಕ್ಕೆ ನಾವು ಏನೂ ಇಲ್ಲ ಅಂದ್ರೂ ಹೆಚ್ಚಿದೆ ಅಂತ ಹೇಳಬೇಕಂತೆ. ಅದೊಂದು ಒಂದು ಒಳ್ಳೆಯ ಒಂದು ಶುಭ ಸಂಕೇತ ಕೊಡುತ್ತೆ ಅಂತ ಹೇಳ್ತಾರೆ. ಆ ವಿಡಿಯೋನ ಒಂದು ಅಜ್ಜಿ ಈ ವಿಡಿಯೋಲಿ ಲಾಸ್ಟಲ್ಲಿ ಹಾಕಿದ್ದೀನಿ, ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ, ಪ್ಲೀಸ್ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.
ಹ್ಮ್
ನೋಡಿ, ನಮ್ಮಮ್ಮ ಯಾವಾಗಲೂ ಮನೇಲಿ ಅಡುಗೆ ಮನೇಲಿ ಏನಾರು ಪದಾರ್ಥಗಳು ಖಾಲಿ ಆದಾಗ ಹೆಚ್ಚಿದೆ ಬರ್ತಾ ತಗೊಂಡು ಬನ್ನಿರಿ ಸಾಯಂಕಾಲ ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್
ನಾವೇನಮ್ಮ ಹೆಚ್ಚಿದೆ ಹೆಚ್ಚಿದೆ ಅಂತೀಯ, ಅಲ್ಲಿ ಇಲ್ಲವೇ ಇಲ್ಲ ಅಂದರೆ ಯಾವಾಗಲೂ ಮನೇಲಿ ಇಲ್ಲ ಇಲ್ಲ ಅನ್ನೋ ಪದ ಬರಬಾರ್ದು. ಅಶ್ವಿನಿ ದೇವತೆಗಳು ಸಂಚಾರ ಮಾಡ್ತಿರ್ತಾರೆ, ಗೊತ್ತಾಯ್ತಾ?
ಹ್ಮ್
ಅದಕ್ಕೋಸ್ಕರ ಹಾಗೆ ಹೇಳಬೇಕು ಅಂತ ಹೇಳಿದ್ರು.
ಹ್ಮ್
ಯಾವುದೇ ವಿಷಯದಲ್ಲಾಗಲಿ ಅಯ್ಯೋ ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತ ಅನ್ಕೋಬಾರ್ದು.
ಹಾ
ಬರೋ ಕಾಲಕ್ಕೆ ಬಂದೇ ಬರುತ್ತೆ, ಕೊಡೋ ಕಾಲಕ್ಕೆ ಭಗವಂತ ಕೊಡ್ತಾನೆ.
ಹಾ
ನಾವಿಟ್ಟ ದೈವ ನಂಬಿಕೆ ಎಲ್ಲವುದು ಸಾಧ್ಯವಾಗಬಹುದು ಅನ್ಕೋಬೇಕು.
ಹಾ ಬಟ್ ಅದೇ ಈಗ ಪಾಸಿಟಿವ್ ಥಿಂಕಿಂಗ್, ಮ್ಯಾನಿಫೆಸ್ಟೇಷನ್ ಅದೆಲ್ಲ ಹೇಳ್ತಾರಲ್ಲ, ಸೊ ಅದು ಹೇ ಹೇಳ್ತಾ ಇರ್ಲಿಲ್ಲ.
ಹ್ಞೂ
ಆ ವರ್ಡ್ ಯೂಸ್ ಮಾಡದೆ ಇವರು ಈ ರೀತಿಯಾಗಿ ಹೇಳಿದ್ರು.
ಹ್ಞೂ ಹೌದು,
ಅಂದ್ರೆ ಹೆಚ್ಚಿದೆ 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 ಅಂದ್ರೆ you always creating abundance, positivity through these kinds of talks.
abandon. ಹ್ಞೂ
So ಅಲ್ವಾ?
ಹೌದು.
ಸೊ ಗೊತ್ತಾಯ್ತಲ್ಲ, ಯಾವುದೇ ಪದಾರ್ಥ ಮನೇಲಿಲ್ಲ ಅಥವಾ ನಮ್ಮ ಹತ್ರ ಏನಿಲ್ಲ ಅಂದ್ರೆ ಹೆಚ್ಚಿದೆ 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 ಅನ್ಕೊಳ್ಳೋಣ.
ಹ್ಞೂ
So that that is positivity and positive manifestation. ಓಕೆನಾ?
ಹ್ಞೂ.
Okay, done.